Hello guys, welcome to KBPO channel. ನಾನು Aashiq. ನಾನಂತೂ ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ ಈ ವಿಷಯನ ನಿಮ್ಮ ಮುಂದೆ ಇಡೋದಕ್ಕೋಸ್ಕರ. ಯಾಕೆಂದ್ರೆ ಆಲ್ರೆಡಿ ಕನ್ಫರ್ಮ್ ಆಗಿದೆ ಅಂತ ಅನ್ಕೊಂತೀನಿ. ಗೊತ್ತಿಲ್ಲ ಅಂದ್ರೆ ಈ ವಿಷಯನ, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ, ಸೊ ಗೈಸ್, ಅದನ್ನೇ ಮಾಡಿದೆ ಲೆಸ್ ಅದು ವಿಡಿಯೋ. ತುಂಬಾನೇ ಎಕ್ಸೈಟ್ಮೆಂಟ್ ಮಾಡ್ತಾ ಇರುವಂತ ವಿಷಯ ಏನಂತಂದ್ರೆ, ಇಲ್ಲಿ ಡೆವಿಲ್ ಶೂಟಿಂಗ್ ಏನೋ ನಡೀತಾ ಇದೆ. ಓಕೆ, ಡೆವಿಲ್ ಶೂಟಿಂಗ್ ಏನೋ ನಡೀತಾ ಇರ್ಬೇಕಾದ್ರೆ ಇನ್ನೊಂದು ಪ್ರಾಜೆಕ್ಟ್ ಬಗ್ಗೆ ನಾವು ಮಾತಾಡ್ತಿದ್ವಿ. ಅದು ಯಾರ್ದು? ಡಿ ಬಾಸ್ ಅವ್ರದ್ದಾಗಿರುವಂತದ್ದು. ಸೊ ಈಗೆಲ್ಲ ಇರ್ಬೇಕಾದ್ರೆ ನಿಮಗೆ ಏನ್ ಅನ್ಸುತ್ತೆ? ಒಂದು ಚಿಕ್ಕದಾಗಿ ಒಂದು ಖುಷಿ ಇರುತ್ತಾ, ಇಲ್ಲ ದೊಡ್ಡದಾಗಿ ಒಂದು ಸೆಲೆಬ್ರೇಷನ್ ಮನ್ಸಲ್ಲಿ ನಡೀತಿರುತ್ತಲ್ಲ, ಅದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾಕಂದ್ರೆ ಇಲ್ಲಿ ನನ್ನ ಈ ವಿಡಿಯೋದಲ್ಲಿ ಕಮೆಂಟ್ಸೇ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು. ನಾನು ನಿಮ್ ಜೊತೆ ಮಾತಾಡ್ತಿರುವಂತ ಒಂದು ಫೀಲು ನನಗೆ ಕೊಡುತ್ತೆ ಅಂತಾನೆ ಹೇಳ್ಬೋದು. SVCC ಇಂದ ಅವರು ಒಂದು ಪೋಸ್ಟ್ ನ ಅಫಿಷಿಯಲ್ ಆಗಿ ಬರ್ಡೇ ವಿಶಸ್ ನ ಮಾಡೋದಕ್ಕೊಂದು ಅಡ್ವಾನ್ಸ್ ಆಗಿ ಪ್ರಿಪೇರ್ ಮಾಡ್ಕೊಂಡಿರೋದನ್ನ ಅವರು ಅಲ್ಲಿ ಅಪ್ಡೇಟ್ ಮಾಡಿರುವಂತದ್ದು. ಇದು ನನಗೆ ತುಂಬಾನೇ ಖುಷಿ ಕೊಟ್ಟಿರುವಂತ ವಿಷಯ. ಅದಲ್ಲದೆ ಹೇಳೋದಾದ್ರೆ, ಅವರೊಂದು ಅಫಿಷಿಯಲ್ ಫ್ಯಾನ್ ಪೇಜಸ್ ಏನಿರುತ್ತಲ್ಲ, ಅಂದ್ರೆ ನಾನು ಹೇಳ್ತಿರುವಂತದ್ದು ಫ್ಯಾನ್ ಪೇಜಸ್ ಅಂದ್ರೆ ತೆಲುಗು ಸಿನಿಮಾಸ್ ನ ಫ್ಯಾನ್ ಪೇಜ್, ಡಿ ಬಾಸ್ ಅವರ ಫ್ಯಾನ್ ಪೇಜ್ ಅಲ್ಲ ಹೇಳ್ತಿರುವಂತದ್ದು. ಅಂದ್ರೆ ಕೇಳ್ತಿರುವಂತದ್ದು ಒಬ್ರು ಫ್ಯಾನ್, ಏನು ಬರುವಂತ ಚಾನ್ಸಸ್ ಇದೆಯಾ ಅಥವಾ ಏನೋ ಪ್ರಾಜೆಕ್ಟ್ ಏನೋ ಡ್ರಾಪ್ ಆಯ್ತಾ ಅಂತ ಅಲ್ಲಿ ಮೆಸೇಜ್ ಬಂತು ಅಲ್ಲಿ. ಅಂದ್ರೆ ಅವರ ರಿಪ್ಲೈ ಬಂತು ಫ್ಯಾನ್ ಪೇಜಸ್ ಅಥವಾ ಏನು ತೆಲುಗು ಸಿನಿಮಾಸ್ನ ಒಂದು ಪ್ರಮೋಷನ್ ಮಾಡ್ತಿರ್ತಾರಲ್ಲ, ನಂತರನೇ ಒಂದು ವಿಡಿಯೋನ ಪ್ರಮೋಟ್ ಮಾಡ್ತಿರ್ತಾರೆ ಅಥವಾ ಒಂದು ನ್ಯೂಸ್ನ ಪ್ರಮೋಟ್ ಮಾಡ್ತಿರ್ತಾರಲ್ಲ, ಅವ್ರ ಕಡೆಯಿಂದ ಬಂದಿರುವಂತ ವಿಷಯನೂ ಕೂಡ ಕನ್ಫರ್ಮ್ ಆಗಿ ಇರುವಂತದ್ದು ಅದೇನೆ. ಆದಷ್ಟು ಬೇಗ ಇದ್ರದ್ದೊಂದು ಅಪ್ಡೇಟ್ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ. ಇಲ್ಲಿ ಬಸ್ ನ್ಯೂಸ್ ಪ್ರಕಾರ ಅಥವಾ ರಿಪೋರ್ಟ್ಸ್ ಪ್ರಕಾರ ಇರುವಂತದ್ದು ಏನಂತಂದ್ರೆ, ಫೆಬ್ರವರಿ 16 SVCC production ಕಡೆಯಿಂದ ಒಂದು ಅಫಿಷಿಯಲ್ ಅಪ್ಡೇಟ್ ಬಿಡುತ್ತೆ. ಅದು ಯಾವುದೇ ಕಾರಣಕ್ಕೂ ಒಂದು ಚಿಕ್ಕ ಅಪ್ಡೇಟ್ ಆಗಿರುವಂತದ್ದಲ್ಲ, ಅವರ ಅಪ್ಕಮಿಂಗ್ ಪ್ರಾಜೆಕ್ಟ್ ಮೇಲೇನೆ ಆಗಿರುವಂತದ್ದು. ಅವಾಗ ಗೊತ್ತಾಗುತ್ತೆ ಡಿ ಬಾಸ್ ಅವರ ಅಪ್ಕಮಿಂಗ್ ಪ್ರಾಜೆಕ್ಟ್ ನ ಅಥವಾ ಒಂದು ಟೈಟಲ್ ಜೊತೆನೆ ಬಿಡ್ತಾರೆ ಅಂತ ನನಗನ್ನಿಸ್ತಿರುವಂತದ್ದು. ಟೈಟಲ್ ಅಲ್ಲದೆ ಇದ್ರೆ ಅಫ್ಕೋರ್ಸ್ ಯಾವಾಗ ಸ್ಟಾರ್ಟ್ ಆಗೋಕೊಟ್ಟಿದೆ, ಏನ್ ಆಗೋಕೊಟ್ಟಿದೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಅಪ್ಡೇಟ್ ಬರುತ್ತೆ. ಒಂದು ಟೈಟಲ್ ಜೊತೆನೆ ಬಂದ್ರೆ ಅದ್ಭುತವಾಗಿರುತ್ತೆ ಅಂತ ನನ್ನ ಒಂದು ಅನಿಸಿಕೆ ಆಗಿರುವಂತದ್ದು. ಅಫ್ಕೋರ್ಸ್ ಗುರು, ಇಷ್ಟೆಲ್ಲ ಯೋಚನೆ ಮಾಡ್ಬೇಕಾದ್ರೆ ಟೈಟಲ್ ಬಗ್ಗೆ ಯೋಚನೆ ಮಾಡಿರಲ್ವಾ? ಟೈಟಲ್ ಜೊತೆನೆ ಬರ್ತಾರೆ ಅಂತ ನನ್ನ ಒಂದು ಅನಿಸಿಕೆ ಆಗಿರುವಂತದ್ದು. D50 ಇಷ್ಟೆಲ್ಲ ಇರ್ಬೇಕಾದ್ರೆ D58 ಮಾತ್ರ ಯಾಕೆ ಟೈಟಲ್ ಇನ್ನೂ ಅನೌನ್ಸ್ಮೆಂಟ್ ಆಗಿಲ್ಲ ಅಂತ ನನಗೆ ತಲೆಯಲ್ಲಿ ಹೊಡಿತಿರುವಂತದ್ದು. ಅದು ಕೂಡ ನಿಮಗೆ ಫೆಬ್ರವರಿ 16ಗೆನೆ ಬರುವಂತ ಚಾನ್ಸಸ್ ಇರುವಂತದ್ದು. ಇಲ್ಲಿ ಬಸ್ ಡಿಪೋಸ್ ಪ್ರಕಾರ ನಾನು ಹೇಳ್ತಿರುವಂತದ್ದು ಕನ್ಫರ್ಮ್ ನ್ಯೂಸ್ ಏನಂತಂದ್ರೆ, SVC production ಕಡೆಯಿಂದ ಒಂದು ಅಫಿಷಿಯಲ್ ಆಗಿ ಅಪ್ಡೇಟ್ ಬರೋಕೆ ಹೊರಟಿದೆ. ಡೆವಿಲ್ ಕಡೆಯಿಂದ ಏನಾದ್ರು ಬರುತ್ತಾ? ಬಂದೇ ಬರುತ್ತೆ ಗುರು. D58 ನ ಟೈಟಲ್ ಅನೌನ್ಸ್ಮೆಂಟ್ ಕೂಡ ಹಾಗೂ ಕೊಟ್ಟಿರುವಂತದ್ದು ಕೂಡ ಅವತ್ತೇನೆ ಆಗಿರುವಂತದ್ದು. ಅದಲ್ದಲೇನೆ ಇನ್ನೊಂದು ವಿಷಯನ ಕೂಡ ಮೆನ್ಷನ್ ಮಾಡ್ಬಿಡ್ತೀನಿ. ನಿಮಗೆ ಡೆವಿಲ್ ನ ಗ್ಲಿಂಪ್ಸ್ ನೋಡೋಕ್ ಹೊರಟಿರುವಂತದ್ದು ಕೂಡ ಅದೇ ಡೇಟಿಗೆ ಆಗಿರುವಂತದ್ದು. ಇದೆಲ್ಲ ನಿಮಗೆ ಪ್ರೀವಿಯಸ್ ವಿಡಿಯೋ ಗೊತ್ತಾಗಿದೆ ಆಲ್ರೆಡಿ. ಆದ್ರೆ ಈಗ ನನಗೆ ಅಫಿಷಿಯಲ್ ಆಗಿ ಸಿಕ್ಕಿರುವಂತದ್ದು ಏನಂತಂದ್ರೆ, ಅಫಿಷಿಯಲ್ ಆಗಿ SVCC production ಕಡೆಯಿಂದಾನೇ ಯಾವ ಸಿನಿಮಾ ಏನು ಅಂತ ದೊಡ್ಡದೊಂದು ಅನೌನ್ಸ್ಮೆಂಟ್ ಮಾಡೋಕ್ ಹೊರಟಿರುವಂತದ್ದು ಫೆಬ್ರವರಿ 16ಗೆ ಆಗಿರುವಂತದ್ದು. ನೀವು ಎಷ್ಟು ಎಕ್ಸೈಟೆಡ್ ಆಗಿರುವಂತದ್ದು ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ ಇವತ್ತು ಇಷ್ಟು. ನಿಮಗೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Keep watching. Love you all. Peace.